ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜಲಾಶಯಗಳಿಂದ ನದಿಗೆ ನೀರು ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿಗೆ ಹರಿದು ಬರುತ್ತಿರುವ ನೀರಿನ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಚಿಕ್ಕೋಡಿ ತಾಲೂಕಿನ ವೇದಗಂಗಾ, ದೂದ್ಗಂಗಾ ನದಿಯ ನಾಲ್ಕು ಬ್ಯಾರೇಜ್ಗಳು ಜಲಾವೃತವಾಗಿವೆ. ಸುಳಕೂಡ ಬ್ಯಾರೇಜ್ ಮೂಲಕ ಹದಿಮೂರು ಸಾವಿರ, ರಾಜಾಪುರ ಬ್ಯಾರೇಜ್ ಮೂಲಕ ನಿನ್ನೆಯವರೆಗೆ ಅರವತ್ಮೂರು ಸಾವಿರ ಕ್ಯೂಸೆಕ್ ನೀರು ರಾಜ್ಯಕ್ಕೆ ಹರಿದು ಬಂದಿದ್ದು, ಇಂದು ಮತ್ತೆ ಹದಿನೈದು ಸಾವಿರ ಕ್ಯೂಸೆಕ್ ಏರಿಕೆಯಾಗಿದೆ.
ಎಲ್ಲಿ ನೋಡ್ರಿ.
ದೂರದರ್ಶನದೊಂದಿಗೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ರವೀಂದ್ರ ಮಿರ್ಜಿ, ಜಿಲ್ಲೆಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಪ್ರವಾಹ ನಿರ್ವಹಣೆಗೆ ಸಭೆ ನಡೆಸಿದ್ದು, ಬೋಟ್ಗಳನ್ನು ಸಿದ್ಧಪಡಿಸಿಕೊಳ್ಳಲಾಗಿದೆ. ಸಂತ್ರಸ್ತರ ರಕ್ಷಣೆ, ಆಶ್ರಯ ಕೇಂದ್ರ ತೆರೆಯಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಪ್ರಕಾಶನ ಹುಕ್ಕೇರಿ ಅವರು ಅವರೊಂದು ತಾಲೂಕಾ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಸಭೆ ನಡೆಸಿ ಈಗಾಗಲೇ ಎಲ್ಲೆಲ್ಲಿ ಏನೇನ ಗಂಜಿ ಕೇಂದ್ರ ಮಾಡಬೇಕು, ಪ್ರವಾಹ ಎದುರಾದ್ರ ಜನರನ್ನು ಎಲ್ಲಿ ಸ್ಥಳಾಂತರ ಮಾಡಬೇಕು ಅನ್ನೋದು ಈಗಾಗಲೇ ಜಾಗಗಳನ್ನು ಗುರುತಿಸಿಟ್ಟಿದ್ದಾರೆ.
ಚಿಕ್ಕೋಡಿ ತಹಶೀಲ್ದಾರ್ ಸಿಎಸ್ ಕುಲಕರ್ಣಿ, ಪರಿಸ್ಥಿತಿ ನಿರ್ವಹಣೆಗಾಗಿ ಕೇಂದ್ರ ಮತ್ತು ರಾಜ್ಯ ಪ್ರಕೃತಿ ವಿಕೋಪ ನಿರ್ವಹಣಾ ತಂಡಗಳು ಸಿದ್ಧ ಇವೆ ಎಂದು ಮಾಹಿತಿ ನೀಡಿದರು.
ಅವುಗಳ ಸಹಿತ ಜನರಿಗೆ ನಾವು ಒಂದು ಪ್ರವಾಹದ ಬಗ್ಗೆ ಮುನ್ನೆಚ್ಚರಿಕೆ ನೀಡಲಾಗಿದೆ. ಈ ವಿಷಯವಾಗಿ ಯಾವುದೇ ಥರದ ಈಗ ಅನಾಹುತಗಳಿಲ್ಲ. ನಿಮಗೆ ಎರಡು ಲಕ್ಷ ನಾಲ್ಕು ಸಾವಿರ ಬಂದರೆ ಅಲರ್ಟ್ ಅಂತ ನಾವು ಮಾಡ್ತಾ ಇದ್ದೀವಿ. ಎರಡು ಲಕ್ಷ ತೊಂಬತ್ತು ಸಾವಿರ ಕ್ಯೂಸೆಕ್ ಬಂದರೆ ಪ್ರವಾಹ ಒಂದು ಬರುವಂಥ ಸೂಚನೆ ಇದೆ.